ಇದಣ ಓ ನಿದಣ.
ಏಯ್, ಯಾಕ ಬುದಣ್ಣ ಒಳ್ಳೆ ನಾಯಿ ಬೊಗಳದ ಬೊಗಳ್ತಾ ಇದೀಯಾ?
ಅಯ್ಯೋ ನೀನ್, ಆ ಕಡೆ ಬೇಲ್ ಪಾರ್ಟಿ ಅವರು ಟಿಕೆಟ್ ವಿಚಾರಕ್ಕೆ ನಾಯಿ ಬೊಗಳ್ದ ಬೊಗಳ್ತವ್ರೆ. ಆ ಸೌಂಡ್ ನಿಂಗೆಲ್ ಕೇಳೋದು? ಎಳತ್ತರ್ ಮುದ್ದೆ ಹೊಡ್ಕೊಂಡು ಇಂಥ ಹಗಲೊತ್ನಲ್ಲಿ TV, fan, AC, light ಇವೆಲ್ಲ ಆನ್ ಮಾಡ್ಕೊಂಡು ತುಂಬಾ ಕನ್ನ ತರ ಮಲ್ಕೊಂಡಿಯಲ್ಲ, ಕರೆಂಟ್ ಬಿಲ್ ಜಾಸ್ತಿ ಬರಕಿಲ್ವಾ?
ಎಲ್ಲಿ ಬರ್ತದೆ? Congress ಸರ್ಕಾರ ಅಧಿಕಾರದಲ್ಲಿದ್ದಾಗ ಕರೆಂಟ್ ಬಿಲ್ ನ ಜಾಸ್ತಿ ಮಾಡ್ಬಿಟ್ಟಿದ್ರು. ಆದ್ರೀಗ ಬೊಮ್ಮಾಯಿ ಸರ್ಕಾರ SC ST ಅವರಿಗೆ ಫ್ರೀ ಆಗಿ ಕರೆಂಟ್ ಕೊಡ್ತಾವ್ರೆ ಕಣ್ಲಾ.
ಓಹೋ, ಪುಕ್ಸಟ್ಟೆ ಸಿಕ್ಬಿಟ್ರೆ ನಂಗೂ ಇರ್ಲಿ ನಮ್ಮ ಅಪ್ಪಂಗೂ ಇರ್ಲಿ ಅನ್ನೋ ಬಡ್ಡಿ ಮಗ ನೀನು. ಪಾಪ ಹಿಂದುಳಿದ ಮಕ್ಕಳು, ಬಡವ್ರ ಮಕ್ಕಳು ಚೆನ್ನಾಗಿ ಓದಿ ಉದ್ಧಾರ ಆಗ್ಲಿ ಅಂತ ಕರೆಂಟ್ ನ ಫ್ರೀ ಆಗಿ ಕೊಟ್ಟಿರೋದು. ಈ ಬೇಲ್ಪಾಟಿ ಅವ್ರ ಫ್ರೀ ಆಗಿ ಸಿಕ್ಕಿದ್ರೆಲ್ಲ ಬಾಯಿಗೆ ಹಾಕೊಂಡು IT ED ಕೈಲಿ ತಗಲಾಕೊಳ್ಳೋ ಬುದ್ಧಿ ಇನ್ನೂ ಬಿಟ್ಟಿಲ್ಲ ನೀನು. ನೋಡ್ದ, ಕರೆಂಟ್ ಕಳ್ಳ ನೀನು ಅಂತ ಕರೆಂಟ್ ಆಫೀಸ್ನವ್ರು ಕೂಡ ಗೊತ್ತಾಗ್ಬಿಟ್ಟದೆ. ಅದಕ್ಕೆ ಕರೆಂಟ್ ನ ಕಟ್ ಮಾಡ್ಬಿಟ್ರು. ಹೆಂಗೆ ನಮ್ ಬೊಮ್ಮಾಯಿ ಸರ್ಕಾರದ ತಾಕತ್ತು.